ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ನಂಜನಗೂಡು ಶ್ರೀಕಂಠೇಶ್ವರ ಸೇವಾ ಸಂಘ ಅಂತಕ್ಕಂಥ ಒಂದು ಸಮಾಜ ಸೇವಾ ಸಂಸ್ಥೆ. ಆ ಸಂಸ್ಥೆಯ ಸ್ಥಾಪಕ ಹಾಗೂ ಅಧ್ಯಕ್ಷ ನಾನು ಚಿದಂಬರ. 40 ವರ್ಷ ಇತಿಹಾಸ ಇರ್ತಕ್ಕಂಥ ಈ ಒಂದು ಸಂಸ್ಥೆ ಅನೇಕ ಕ್ಷೇತ್ರದಲ್ಲಿ, ಅದು ದೈಹಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಆಧ್ಯಾತ್ಮಿಕ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರ, ಈ ರೀತಿ ಸಮಾಜಕ್ಕೆ ಅಗತ್ಯ ಇರ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದೇ ಸಂಘದ ಮೂಲೋದ್ದೇಶ. ಈ ಸಂಘ ಪ್ರಾರಂಭ ಆಗಲಿಕ್ಕೆ ನಂಜನಗೂಡು ಪುಣ್ಯಕ್ಷೇತ್ರಾಧಿಪತಿ ಶ್ರೀ ಶ್ರೀಕಂಠೇಶ್ವರ ಪ್ರೇರಣೆಯಿಂದ 40 ವರ್ಷದ ಹಿಂದೆ ಈ ಸಂಘ ಸ್ಥಾಪನೆ ಆಯಿತು. ನಾವು ಪ್ರತಿ ವರ್ಷ ಈ ರೀತಿ ಕಣ್ಣು ತಪಾಸಣೆ ಶಿಬಿರ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ತಪಾಸಣೆ, ಜನರಲ್ ಹೆಲ್ತ್ ಚೆಕಪ್ಪು, ಈ ರೀತಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಬೆಳಗ್ಗೆಯಿಂದ ಪ್ರಾರಂಭ ಆದಂಥ ಈ ಒಂದು ಕಣ್ಣು ತಪಾಸಣೆ ಶಿಬಿರಕ್ಕೆ ಈಗಾಗಲೇ ಹೆಚ್ಚು ಕಮ್ಮಿ 300 ಜನರು ಬಂದು ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಅನೇಕರಿಗೆ ಉಚಿತವಾದಂಥ ಕನ್ನಡಕವನ್ನು ಸಹ ನಾವು ವಿತರಣೆ ಮಾಡಿದ್ವಿ. ಬೆಳಗ್ಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾದಂಥ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿದರು. ಅವರ ಸ್ವಹಸ್ತದಿಂದ ಅನೇಕ ಜನರಿಗೆ ಕನ್ನಡಕವನ್ನು ಸಹ ವಿತರಣೆ ಮಾಡಿ ಅವರು ಹೋಗಿದ್ದಾರೆ. ಈ ರೀತಿ ಅನೇಕ ಕಾರ್ಯಕ್ರಮ ನಡೀತಾ ಇದೆ. ಈ ಶಿಬಿರ ಸಂಜೆ 4 ಗಂಟೆವರೆಗೂ ನಡೆಯುತ್ತೆ. ಈ ಕಣ್ಣು ತಪಾಸಣೆಗೋಸ್ಕರ ಮೈಸೂರಿನಿಂದ ನೇತ್ರ ತಜ್ಞರಾದಂಥ ಡಾಕ್ಟರ್ ವಿದ್ಯಾಶಂಕರ್ ಮತ್ತು ಅವರ ತಾಂತ್ರಿಕ ತಂಡ ಬಂದು ಸುಮಾರು ಒಂದು 5-6 ಜನ ಈ ತಪಾಸಣೆ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಅವರ ತಪಾಸಣೆ ಮಾಡ್ತಕ್ಕಂಥದ್ದು ಎಲ್ಲ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಶಿಕ್ಷಣ ಸೇವಾ ಚಟುವಟಿಕೆಯನ್ನು ನಾವು ಇಟ್ಕೊಂಡಿದ್ದೀವಿ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಅವರ ವ್ಯಾಸಂಗಕ್ಕೆ ಅನುಕೂಲ ಮಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥದ್ದು ನಡೆಯುತ್ತೆ. ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ, ಅದರಲ್ಲೂ ಗ್ರಾಮೀಣ ಶಾಲೆಗಳಿಗೆ ನಾವು ಹೋಗಿ ಅಲ್ಲಿಯ ಮಕ್ಕಳುಗಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ನೋಟ್ ಪುಸ್ತಕ ಇರ್ಬೋದು, ಜಾಮಿಟ್ರಿ ಬಾಕ್ಸು, ಆಮೇಲೆ ಸಮವಸ್ತ್ರ, ಆಮೇಲೆ ಶಾಲೆ ಬ್ಯಾಗುಗಳು, ಈ ರೀತಿ ವಿತರಣೆ ಮಾಡ್ತಕ್ಕಂಥದ್ದು ಆಗಿಂದಾಗೆ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅನಾರೋಗ್ಯ ಪೀಡಿತರಾದಂಥ ಬಡ ಜನದ ಆರೋಗ್ಯ ಚಿಕಿತ್ಸೆಗೆ ನಮ್ಮ ಒಂದು ಚೌಕಟ್ಟಿನಲ್ಲಿ ಅವರಿಗೆ ಚಿಕಿತ್ಸೆಗೆ ನೆರವನ್ನು ನೀಡ್ತಕ್ಕಂಥ ಕಾರ್ಯಕ್ರಮವೂ ಸಹ ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಳೆ ನಮ್ಮ ಸಂಘದಿಂದ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಅದರ ಅಂಗವಾಗಿ ಈ ನೇತ್ರ ಪರೀಕ್ಷಾ ಶಿಬಿರ ನಡೀತಾ ಇದೆ. ಇವತ್ತು ಸಂಜೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನಾವು ಏರ್ಪಾಡು ಮಾಡಿದ್ದೀವಿ. ಅಘೋರೇಶ್ವರ ಅನ್ನತಕ್ಕಂಥ ನೃತ್ಯ ರೂಪಕ ಕಾರ್ಯಕ್ರಮ ನಡೀತಾ ಇದೆ. ಈ ರೀತಿ ವರ್ಷ ಪೂರ್ತಿ ಒಂದಲ್ಲ ಒಂದು ರೀತಿ ಒಂದು ಸೇವಾ ಕಾರ್ಯಗಳನ್ನು, ಸಮಾಜಮುಖಿ ಸೇವಾ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಸಂಘದ ಉದ್ದೇಶ ಇದೆ. ಇದಕ್ಕೆಲ್ಲ ಪ್ರೇರಣೆ ನಮಗೆ ನಂಜನಗೂಡು ಪುಣ್ಯಕ್ಷೇತ್ರಾಧಿಪತಿ ಶ್ರೀಕಂಠೇಶ್ವರ ಒಂದು ಸೇವಾ ಸಂಸ್ಥೆ.
ತಮ್ಮ ಹೆಸರು?
ನಾನು ಈ ಸಂಘದ ಅಧ್ಯಕ್ಷ ಹಾಗೂ ಸ್ಥಾಪಕ ಚಿದಂಬರ ಅಂತ, ಎನ್ ಎ ಚಿದಂಬರ.